Taste Daily. Taste the Daily.
High command ಸೂಚನೆ ಕೊಟ್ಟ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಈಗ ಅಲರ್ಟ್ ಆಗಿದೆ. ಹೈಕಮಾಂಡ್ ಸೂಚನೆಯಂತೆ HD Devegowda ಅವರನ್ನ ಬಿಜೆಪಿ ನಾಯಕರು ಭೇಟಿ ಮಾಡಿದ್ದಾರೆ. ಬಿಜೆಪಿ ನಾಯಕರ ನಿಯೋಗ HD Devegowda ಅವರನ್ನ ಭೇಟಿಯಾಗಿದ್ದಾರೆ. ದೇವೇಗೌಡರ ಜೊತೆ ಮಾತುಕತೆ ನಡೆಸಿದ್ದಾರೆ ಬಿಜೆಪಿ ನಿಯೋಗದ ನಾಯಕರು. BY Vijayendra ಮತ್ತು ಅವರ ತಂಡ ಅವರ ಆರೋಗ್ಯ ವಿಚಾರಿಸಿದ್ರು, ಧನ್ಯವಾದ ಸಮರ್ಪಣೆ ಮಾಡಿದ್ರು. ಇದೇ ನೆಪದಲ್ಲಿ ಹಲವಾರು ರಾಜಕೀಯ ಬೆಳವಣಿಗೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆ ಕೂಡ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯ ಬಿಜೆಪಿ ನಾಯಕರು ಜೆಡಿಎಸ್ಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಕೇಳಿಬಂದಿತ್ತು. ಇದರ ಜೊತೆಗೆ ಕುಮಾರಸ್ವಾಮಿ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕಿದ್ರು. ಅಸಮಾಧಾನ ಬಹಿರಂಗವಾಗಿ ಕಾಣೋದಕ್ಕೆ ಸಿಕ್ಕಿತ್ತು. ಇದಾದ ನಂತರ ಕೊನೆಗೂ ಬಿಜೆಪಿ ನಾಯಕರ ನಿಯೋಗ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ, ಮಾತುಕತೆ ನಡೆಸಿದ್ದಾರೆ. ಇದರ ಜೊತೆಗೆ ಈ ಬಗ್ಗೆ ಕೇಂದ್ರ ಬಿಜೆಪಿ ನಾಯಕರ ಗಮನಕ್ಕೂ ಕೂಡ HD ದೇವೇಗೌಡರು ಅಂತಂದಿದ್ರು. ಅದಾದ ನಂತರ BJP Highcommand ಎಚ್ಚೆತ್ಕೊಂಡಿತ್ತು. ರಾಜ್ಯದ ನಾಯಕರೇನಿದ್ದಾರೆ ಬಿಜೆಪಿ ನಾಯಕರು, ಅವರಿಗೆ ಎಚ್ಚರಿಕೆ ಕೂಡ ಕೊಟ್ಟಿತ್ತು. ಜೊತೆಗೆ ಸಮನ್ವಯತೆ ಕಾಯ್ದುಕೊಳ್ಳುವಂತೆ ಹೇಳಿತ್ತು. ಸಮನ್ವಯತೆ ಕಾಪಾಡುವಂತೆ ಹೈಕಮಾಂಡ್ ಸ್ಪಷ್ಟ ಸೂಚನೆ ಕೊಟ್ಟಿತ್ತು. ಧರ್ಮಸ್ಥಳ ಹೋರಾಟದಲ್ಲಿ ಬಿಜೆಪಿಯ ಓವರ್ಟೇಕ್ ಮಾಡಿತ್ತು ಜೆಡಿಎಸ್. ಬಿಜೆಪಿ ಪ್ರತ್ಯೇಕ ಹೋರಾಟದಿಂದ ಜೆಡಿಎಸ್ ಅಸಮಾಧಾನಗೊಂಡಿತ್ತು. ಸಮನ್ವಯದ ಬಗ್ಗೆ BJP JDS ನಾಯಕರು ಆಕ್ರೋಶ ಕೂಡ ಹೊರಹಾಕಿದ್ರು. ಜೆಡಿಎಸ್ಗೆ ಸೂಕ್ತ ಪ್ರಾತಿನಿಧ್ಯತೆ ಸಿಗದ ಬಗ್ಗೆ ಆಕ್ರೋಶ ಹೊರಹಾಕಿದ್ರು. ನಮ್ಮ ಜೊತೆಗೆ ಸೇರ್ಕೊಂಡು ಹೋರಾಟ ಮಾಡ್ತಾ ಇಲ್ಲ, ನಮ್ಮನ್ನು ಪ್ರತ್ಯೇಕವಾಗಿ ಇರಿಸಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಆಕ್ರೋಶ ಹೊರಹಾಕಿದ್ರು. ಅದಾದ ನಂತರ ಇದೇ ವಿಚಾರ ಕೇಂದ್ರ ಬಿಜೆಪಿ ನಾಯಕರ ಗಮನಕ್ಕೂ ಕೂಡ ತಂದಿದ್ರು. ಕೇವಲ ಚುನಾವಣೆಗೆ ಮಾತ್ರ ಬಿಜೆಪಿ ಹಾಗೂ ಜೆಡಿಎಸ್ ನಡುವಿನ ದೋಸ್ತಿ ಸೀಮಿತ ಆಗಿಬಿಟ್ಟಿತ್ತು. ಈ ಬಗ್ಗೆ ಕೇಂದ್ರ ಬಿಜೆಪಿ ನಾಯಕರ ಗಮನಕ್ಕೆ ಕುಮಾರಸ್ವಾಮಿ ಅವರು ತಂದಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಸಮನ್ವಯ ಕಾಪಾಡ್ಕೊಳ್ತಾ ಇಲ್ಲ ಬಿಜೆಪಿ, ಹೋರಾಟಗಳನ್ನು ಪ್ರತ್ಯೇಕವಾಗಿ ಮಾಡ್ತಾ ಇದೆ, ಹೀಗೆ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಜೆಡಿಎಸ್ನ ನಾಯಕರು ಅಸಮಾಧಾನಗೊಂಡಿದ್ರು. ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ರು. ಈಗ ಬಿಜೆಪಿ ನಾಯಕರ ನಿಯೋಗ ದೇವೇಗೌಡರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾ ಇದೆ. ಇನ್ನು ಮುಂದಾದರೂ ಸಮನ್ವಯತೆ ಸಾಧಿಸುವಂಥದ್ದು ಸಾಧ್ಯವಾಗತ್ತಾ ಹೇಗೆ ಅಂತ?
ಸಂತೋಷ್, ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಇದ್ದಂತಹ ಭಿನ್ನಾಭಿಪ್ರಾಯದ ವಿಚಾರವೇ ಆ ಪಕ್ಷಗಳನ್ನ ಕೆಲವು ಹಂತಗಳಲ್ಲಿ ಬೇರೆ ಬೇರೆಯನ್ನಾಗಿ ಮಾಡುವಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಿತ್ತು. ಈ ಹಿಂದೆ ಸಿಎಂ ವಿರುದ್ಧದ ಮೂಡ ಹಗರಣದ ಹೋರಾಟವನ್ನು ಹೊರತುಪಡಿಸಿ ಬಹುತೇಕ ಚುನಾವಣೆಯನ್ನ ಬಿಟ್ಟು ಉಳಿದಂತಹ ಎಲ್ಲಾ ಹೋರಾಟಗಳಲ್ಲೂ ಕೂಡ ಎರಡೂ ಪಕ್ಷಗಳು ಬೇರೆ ಬೇರೆಯಾಗಿ ತಮ್ಮ ಅಸ್ತಿತ್ವಗಳನ್ನ ಪ್ರದರ್ಶನ ಮಾಡುವಂತಹ ಸನ್ನಿವೇಶ ನಿರ್ಮಾಣ ಆಗಿತ್ತು. ಆ ವಿಚಾರದ ಹಿನ್ನೆಲೆಯಲ್ಲಿ ಜೆಡಿಎಸ್ ಬಿಜೆಪಿಯ ಸಮನ್ವಯತೆಯ ಬಗ್ಗೆ ಅಪಸ್ವರದ ಮಾತುಗಳನ್ನ ಆಡಿತ್ತು, ಹಾಗೆ ಬೇಸರವನ್ನ ಕೂಡ ಹೊರಹಾಕಿತ್ತು. ಪ್ರತಿಯೊಂದರಲ್ಲೂ ಬಿಜೆಪಿ ಮೈಲೇಜ್ ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ.
ಪಕ್ಷದ ದೋಸ್ತಿಯ ಮಾತುಕತೆ ಕೇವಲ ಚುನಾವಣೆ ಗೆಲ್ಲುವ ಸ್ಟ್ರಾಟಜಿ ಅನ್ನುವಂತಹ ವಿಚಾರವನ್ನ ಪಕ್ಷದ ನಾಯಕರು ವರಿಷ್ಠ ಬಾರಿ ಹೇಳಿಕೊಂಡಿದ್ರು. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡೂ ಪಕ್ಷಗಳ ನಡುವೆ ಸಣ್ಣ ಮಟ್ಟಿನ ಅಂತರ ಕಂಡುಕೊಂಡಿತ್ತು. ಈಗ ಆ ವಿಚಾರವನ್ನ ದೆಹಲಿಯಲ್ಲಿರುವಂತಹ ಬಿಜೆಪಿ ವರಿಷ್ಠ ನಾಯಕರ ಬಳಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ಕುಮಾರಸ್ವಾಮಿ ಅವರು ಹೇಳಿಕೊಂಡ ಹಿನ್ನೆಲೆಯಲ್ಲಿ ಜೆಡಿಎಸ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ರೀತಿಯಾದಂತಹ ಭಿನ್ನ ನಿಲುವನ್ನ ತಡೆಯುವುದು ಬೇಡ, ಮೈತ್ರಿಯಾದ ಮೇಲೆ ಬಳಿಕ ಮೈತ್ರಿಯ ಧರ್ಮವನ್ನ ಕಾಪಾಡುವಂತ ನಿರ್ಧಾರವನ್ನ ಪಕ್ಷದ ನಾಯಕರುಗಳು ಮಾಡಬೇಕು, ಹಾಗಾಗಿ ಆ ಪಕ್ಷದ ನಾಯಕರ ಜೊತೆ ಸಹಬಾಳ್ವೆಯನ್ನ ಮುಂದುವರಿಸಬೇಕು ಅನ್ನುವಂತಹ ಮಾತನ್ನ ರಾಷ್ಟ್ರೀಯ ನಾಯಕರು ಹೇಳಿರುವ ಹಿನ್ನೆಲೆಯಲ್ಲಿ ನಿನ್ನೆಯ ದಿನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಪಕ್ಷದ ಪ್ರಮುಖ ನಾಯಕರುಗಳೆಲ್ಲರೂ ಕೂಡ ಜೆಡಿಎಸ್ನ ಹಿರಿಯ ನಾಯಕರು ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರನ್ನ ಭೇಟಿಯಾಗುವ ಮುಖಾಂತರ ಈ ಎಲ್ಲ ರೀತಿಯಾದಂತಹ ಅಸಮಾಧಾನ ಮತ್ತು ಅಪಸ್ವರಗಳಿಗೆ ಇತಿಶ್ರೀ ಹಾಡುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಅಂದ್ರೆ ರಾಷ್ಟ್ರೀಯ ನಾಯಕರ ಸೂಚನೆ ಹಿನ್ನೆಲೆಯಲ್ಲಿ ಜೆಡಿಎಸ್ನ ಪ್ರಮುಖರನ್ನ ಭೇಟಿಯಾಗಿರುವಂತಹ ಬಿಜೆಪಿ ನಾಯಕರುಗಳು ತಮ್ಮ ಪಕ್ಷವನ್ನ ಬೆಂಬಲಿಸುತ್ತಿರುವಂತಹ ದೇವೇಗೌಡರು ಮತ್ತು ಅವರ ಪಕ್ಷದ ಜೊತೆಗಿನ ಬಾಂಧವ್ಯವನ್ನ ವೃದ್ಧಿಸಿಕೊಳ್ಳುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಿರುವ ಅಸಮಾಧಾನ ಮತ್ತು ಹೊಂದಾಣಿಕೆಯ ಸಮನ್ವಯ ಕೊರತೆಯನ್ನ ನೀಗಿಸಿಕೊಂಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಅಗತ್ಯವಿರುವಂತಹ ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಳ್ಳುವುದು, ಪಕ್ಷಗಳೆರಡೂ ಕೂಡ ಸಮಾನ ರೀತಿಯಲ್ಲಿ ಸಾಗಿ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತಮ್ಮ ಮೈತ್ರಿ ಪಕ್ಷವನ್ನು ತರುವ ಪ್ರಯತ್ನವನ್ನು ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಿನ ಮಾಹಿತಿಯನ್ನ ಮತ್ತು ಮಾರ್ಗದರ್ಶನವನ್ನು ಪಡೆಯುವ ಸಲುವಾಗಿ ದೇವೇಗೌಡರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಎಲ್ಲೂ ಕೂಡ ಲೋಪವಾಗದ ರೀತಿಯಲ್ಲಿ ಮುಂದಿನ ಹೋರಾಟಗಳನ್ನ ರಚನೆ ಮಾಡಬೇಕು, ಎರಡೂ ಪಕ್ಷಗಳು ಸಮನ್ವಯತೆ ಜೊತೆಯಲ್ಲಿ ಮುನ್ನಡಿಬೇಕು ಅನ್ನುವಂಥ ಯೋಚನೆಯನ್ನ ಕೂಡ ಮಾಡಿಕೊಂಡಿದೆ. ರಾಜ್ಯ ಸರ್ಕಾರದ ಪ್ರತಿಯೊಂದು ವೈಫಲ್ಯವನ್ನ ಎತ್ತಿ ಹಿಡಿಯುವುದರ ಜೊತೆಗೆ ತಮ್ಮ ಹೋರಾಟಕ್ಕೆ ಜಯ ಸಿಗುವಂತ ಕಾರ್ಯರೂಪವನ್ನ ರೆಡಿ ಮಾಡಬೇಕು ಅನ್ನುವಂತ ವಿಚಾರವನ್ನು ಕೂಡ ಇಲ್ಲಿ ಚರ್ಚೆ ಮಾಡಲಾಗಿದೆ. ಸೊ ಹೀಗಾಗಿ ಸಮನ್ವಯದ ಕೊರತೆ ಎಲ್ಲಿವರೆಗೂ ಕಾಡಿತ್ತು, ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎರಡೂ ಪಕ್ಷದ ನಾಯಕರುಗಳ ಜೊತೆ ಮಾತುಕತೆ ಮಾಡುವುದಕ್ಕೆ ಮೊದಲ ಹೆಜ್ಜೆಯಾಗಿ ಈ ಸಭೆಯನ್ನ ಮಾಡಲಾಗಿದೆ. ಅದು ಔಪಚಾರಿಕವಾಗಿ ಬೇರೆ ಸಂದೇಶವನ್ನು ಕೊಟ್ಟರು ಕೂಡ ಒಳ ಸಂದೇಶ ಇದೇ ಆಗಿದ್ದು ಎಲ್ಲರೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರುವಂತಹ ನಿಲುವು ಇದಾಗಿದೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಸೊ ಇದನ್ನ